ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಇನ್ನೇನು ಕೇವಲ ಏಳು ದಿನ ಬಾಕಿ ಇದೆ. ಸೊ ಹೀಗಿರುವಾಗ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಟ್ರೋಫಿಯನ್ನು ಗೆಲ್ಲುವಂಥ ಸ್ಪರ್ಧೆ ಯಾರು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಸೊ ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗಾಗಲೇ ಬಿಗ್ ಬಾಸ್ ಮನೇಲಿ ಟಾಪ್ ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಈಗಾಗಲೇ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಸೊ ಈಗಿರುವಾಗ ಟಾಪ್ ಫೈವ್ನಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, Varthuru Santhosh ಅವರು, ಹಾಗೆ drone prathap ಮತ್ತು Karthik ಅವರು, ಸಂಗೀತ ಅವರು, ವಿನಯ್ ಅವರು ಇರ್ತಾರೆ. ಸೊ ಇವರಲ್ಲಿ ಟ್ರೋಫಿಯನ್ನು ಗೆಲ್ಲುವಂಥ ಸ್ಪರ್ಧೆ ಅಂತಂದರೆ ನೀವೆಲ್ಲ ಹೇಳಿ ಅಂದ್ಕೊಂಡಿದ್ದೀರಾ, ಸಂಗೀತ ಅವರು ಇರ್ತಾರೆ ಟ್ರೋಫಿ ಗೆಲ್ಲೋದಕ್ಕೆ, ಹಾಗೆ ವಿನಯ್ ಅವರು ಇರ್ತಾರೆ ಅಥವಾ Karthik ಅವರು ಇರ್ತಾರೆ ಅಂತೇಳಿ. drone prathap ಅವರು ಮೇ ಬಿ ಇರ್ತಾರೆ ಇಲ್ಲ ಅಂತೇಳಿ ಅಂದ್ಕೊಂಡಿದ್ದೀರಾ. ಆದರೆ ಅಸಲಿಗೆ ನನಗೆ ಅನ್ನಿಸ್ತಾ ಇದೆ ಈ ಒಂದು ಟ್ರೋಫಿಯನ್ನು ಗೆಲ್ಲುವಂಥ ಸ್ಪರ್ಧೆ ಅಂತಂದರೆ ಅದು Varthuru Santhosh ಅವರು ಅಂತೇಳಿ. ಒಂದು ರೀತಿಯಾಗಿರುವಂತಹ ಕ್ರೈಟೀರಿಯಾವನ್ನು ನೋಡ್ಕೊಂಡು ಬಂದರೆ ಬಿಗ್ ಬಾಸ್ ಮನೆಯಲ್ಲಿ ಡೇ ಒನ್ನಿಂದನೂ ಕೂಡ ಇವತ್ತಿನ ತನಕ ಅವರ ವ್ಯಕ್ತಿತ್ವ ಬದಲಾಗಿಲ್ಲ, ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿಲ್ಲ. ಹಾಗೆ ರೈತರ ಪರವಾಗಿ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರೋ ಕಾರಣಕ್ಕಾಗಿ, ಜೊತೆಗೆ Bigg Boss Kannada season seven ಅನ್ಸುತ್ತೆ ತೆಲುಗುನಲ್ಲಿ ಪಲ್ಲವಿ ಪ್ರಶಾಂತ್ ಅಂತ ಹೇಳಿ ರೈತರ ಮಗ ಅಥವಾ ರೈತನು ಕೂಡ ಆಗಿದ್ರು. ಸೊ ಅವರಿಗೆ ಒಂದು ಟ್ರೋಫಿಯನ್ನು ಕೊಟ್ಟಿದ್ರು. ಅದೇ ರೀತಿಯಾಗಿ ಇಲ್ಲೂ ಕೂಡ Varthuru Santhosh ಅವರಿಗೆ ಟ್ರೋಫಿಯನ್ನು ಕೊಡುವಂತಹ ಪ್ಲಾನ್ ಏನಾದರೂ ಮಾಡ್ಕೊಂಡಿದ್ದಾರಾ ಅಥವಾ ಅವರಿಗೆ ಟ್ರೋಫಿ ಸಿಗುತ್ತಾ? ಯಾಕಂದರೆ ಎಲ್ಲೂ ಕೂಡ ವ್ಯಕ್ತಿತ್ವ ಬದಲಾಗಿಲ್ಲ. ಬಿಗ್ ಬಾಸ್ ಇಂಥ ಕ್ಯಾಟಗರಿಗೆ ಕೊಡಬೇಕು ಅಂತ ಅಂದ್ಕೊಂಡ್ರೆ, ಅಂದರೆ ವ್ಯಕ್ತಿತ್ವ ಬದಲಾಗದಲ್ಲೇ ಕಾಮಿಡಿಯನ್ನು ಮಾಡ್ತಾ ಎಂಜಾಯ್ ಮಾಡ್ತಾ ಇರೋರಿಗೆ ಕೊಡಬೇಕು ಅಂತಂದರೆ ಅದು Varthuru Santhosh ಅವರಿಗೆ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ನಾನು ಅಂದ್ಕೊಂಡಿದ್ದೆ ಅದು Karthik ಅವರಿಗೆ ಹೋದರೆ ಒಳ್ಳೇದಾಗುತ್ತೆ ಅಂತ. ಸಂಗೀತ ಕಂಪೇರ್ ಮಾಡಿ ಸಂಗೀತ, ವಿನಯ್ ಹಾಗೆ Karthik ಅವ್ರನ್ನ ಈ ಮೂರು ಜನರಲ್ಲಿ ಯಾರು ಬೆಸ್ಟ್ ಅಂತ ಹೇಳಿದರೆ ನನಗೆ ಅನ್ನಿಸೋದ್ರ ಮಟ್ಟಿಗೆ Karthik ಅವರೇ ಈ ಒಂದು ಟಾಪ್ ಒನ್ನಲ್ಲಿ ಇರಬೇಕು ಅಂತೇಳಿ. ಸೊ ಸಂಗೀತ ಅವರು ಫಿಫ್ಟಿ ಡೇಸು Karthik ಅವ್ರ ಜೊತೆಗಿದ್ರು, ಇನ್ನು ಫಿಫ್ಟಿ ಡೇಸಲ್ಲಿ ತರ್ಟಿ ಡೇಸು drone prathap ಅವ್ರ ಜೊತೆಗಿದ್ರು, ಇನ್ನು ತ ಟ್ವೆಂಟಿ ಡೇಸು ಹಾಗೆ ಹೇಗೆ ಅವ್ರ ಇವ್ರ ಜೊತೆಗೆ ಸಿಂಗಲ್ ಸಿಂಗಲ್ ಆಗಿ ಇದ್ದರು. ಸೊ drone prathap ಅವ್ರನ್ನ ತಮ್ಮ ತಮ್ಮ ಅಂತ ಹೇಳ್ಕೊಂಡು ಬಕೆಟ್ ಇಟ್ಕೊಂಡು ಇಷ್ಟು ದಿನ ಬಂದ್ರ ಅಂತ ನನಗನ್ನಿಸ್ತದೆ. drone prathap ಅವ್ರಿಗೆ ಜಾಸ್ತಿ ಫ್ಯಾನ್ ಫಾಲೋಯಿಂಗ್ಸ್ ಇದ್ದರು. ಸೊ ಅದು ಕೂಡ ಗೊತ್ತಾಗಿದೆ. ಯಾಕಂದರೆ Varthuru Santhosh ಅವ್ರಿಗೂ ಜೈಲಿಗೆ ಹೋಗಿದ್ದಾಗ ಸೊ ಅವರು ಕೂಡ drone prathap ಅವ್ರ ಬಗ್ಗೆ ತಿಳ್ಕೊಂಡು ಬಂದಿದ್ರು. ಸೊ ಹಾಗಾಗಿ drone prathap ಅವರಿಗೆ ಯಾವುದೇ ರೀತಿಯಾಗಿರುವಂತಹ ಬೇಜಾರನ್ನು ಮಾಡ್ತಿರ್ಲಿಲ್ಲ, ನೆಗೆಟಿವ್ ಆಗಿ ಕೂಡ ಹೇಳ್ತಿರ್ಲಿಲ್ಲ. ಸದ್ಯ ನಿಮ್ಮ ಪ್ರಕಾರ ಈ ಒಂದು ಟ್ರೋಫಿಯನ್ನು ಗೆಲ್ಲುವಂಥ ಸ್ಪರ್ಧೆ ಯಾರಾಗಿರಬೇಕು? ಹಾಗೆ ಇತ್ತೀಚಿನ ದಿನಗಳಲ್ಲಿ ಸಂಗೀತ ಅವರ ಒಂದು ಕ್ಯಾರೆಕ್ಟರ್ ಬದಲಾಗ್ತದೆ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.